ರತ್ನಕ್ಕ ಅತ್ತೆ ಚೆನ್ನಾಗಿದ್ದದ? ಏನು ಚಂದ್ರವ್ವ, ಏನು ರಾತ್ರಿ ಎಲ್ಲ ಮಳೆ ಊದಿತ್ತೇನೋ, ಎಲ್ಲ ನೆಂದೋಗಿ ನೆಲೆ ಎಲ್ಲವ ಈಚೆ ಕೂತಿತ್ತು.
ಕರ್ಕೊಬರ್ವಿ ರತ್ನಿ, ಕರ್ಕೊಬರಕ್ಕಾಯ್ತಿತ್ತಿಲ್ವಾ?
ಅಯ್ಯೋ ಸುಬ್ಬಣ್ಣ ಕರ್ದೆ, ಅವ್ವ ಬರ್ನಿಲ್ಲ.
ಅವಳು ಆತಳೆ ಎಲ್ಲೋ ಆತ ಉಣ್ಕೊ ಕಾಲ ಕಡೆ ಕಲಿಬೇಕನವ. ಈಗ ಯಾವ ಮನೆ ಬೇರೆ ಅವಳಿಗೆ ಏನು ಮಾಡಕ್ ಮನೆ? ಏ ಬರ್ಸಿದಾಳಂತ ಗ್ರಾಂಟ್ಗೆ.
ಹ್ಞೂ ಬರ್ಸಿದಂತೆ ಕಣಣ್ಣ. ಆದರೆ ಕೈಲಿ ಇವ್ರಿಗೂ ಮುಂದೆ ದುಡ್ಡು ಬೇಕಂತಲ್ಲ, ಬೇಸ್ಮೆಂಟ್ ಆದಮೇಲೆ ಆಮೇಲೆ ಗೋಡೆ ಎತ್ತ ಮೇಲೆ ಹಿಂಗಂತಲ್ಲ ಅವರು ಸ್ಟೆಪ್ ಬೈ ಸ್ಟೆಪ್ ಕಾ ದುಡ್ಡು ಕೊಡೋದು.
ಹ್ಞೂ, ಮೊದಲು ಬೇಸ್ಮಟ ಮಾಡಿದ್ಮೇಲೆ ಒಂದು ಕಂತು ಬರ್ತದೆ, ಆಮೇಲೆ ತಿರ್ಗವ ಗೋಡೆ ಎತ್ತದ್ಮೇಲೆ ಒಂದು ಸತಿ, ಆಮೇಲಿಂದ ಹಂಚು ಹಾಕಿದ್ಮೇಲೆ ಒಂದು ಸತಿ ಏನೋ ಬಂದದೇನೋ.
ಅದಕ್ಕೆ ಈಗ ಹಾಕಕ್ಕಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಆಡ್ತಾ ಕುಂತದೆ.
ಕೋಳಿ ಪಾಳಿ ಏನೋ ಬೇಕಾದಂಗೆ ಸಾಕೊಳ್ಳೋದ, ಮಾರ್ಕೊಂಡ್ ಪಾರ್ಕೊಂಡ್ ಕಾಸು ಮಾಡ್ಕೊಂಡಿಲ್ವಾ?
ಅಯ್ಯೋ ಎಲ್ಲಿ ಕಾಸು ಬಂದದ ಮಾವ, ನಾನು ಏನಾರು ಹೋದಾಗೆಲ್ಲವ ಪಾಪ ಎಷ್ಟು ಕೂಡ ಹಾಕೊಂಡಿದ್ರು ಐಕ್ಳು ಮಕ್ಳು ಖರ್ಚು ಕಾಯ್ತದೆ ಅಂದ್ಬಿಟ್ಟು ನಾನು ಕೊಟ್ಬಿಡೋದು. ದುಡ್ಡು ಕಾಸು ಇಲ್ಲ ಅಂತಾವು. ನಾನು ಮಡಿಕೊಂಡಿದ್ದೇನೋ ಅಷ್ಟೋ ಇಷ್ಟು ಅಂತಿದೆ. ಇಲ್ಲ ಕಣ್ಮವ, ಅಕ್ಕ ಓನೇ ಎರಡು ಲಕ್ಷ ಬೇಕು ಈಗ ದುಡ್ಡು ನಮ್ಮ ಕೈಗೆ ಹೆಂಗೆ ಮಾಡೋಣ ಅಂತದೆ. ಆ ಕಡೆ ಬೇರೆ ಗೋಡೆ ಉಂಟೋಗಿ ನಿಂತದೆ. ನಾನು ಊರ್ಗಾರ ಕರ್ಕೊಂಡೋಗಿ ಇಸ್ಕೊಳ್ಳೋದಂದ್ರೆ ಮುಂಡೆ ಮಗ ನೋಡಿದ್ರೆ ನಮ್ಮನ್ನ ಮನೆ ಒಳಗೆ ಹೋಗ್ಬಿಡಕ್ಕಿಲ್ಲ, ಇನ್ನು ನಮ್ಮ ಅವ್ವನ್ನ ಗೋಡಾಡಿಸ್ತಾನೆ ಅಂದ್ಬಿಟ್ಟು ನಾನು ಅದಕ್ಕೆ ಸುಮ್ಮನೆ ಆಗೋದೆ ಕಣ್ಮವ ತಗೆ, ಇನ್ನೇನು ಮಾಡಣೆ.
ಒಂದು ಕೆಲಸ ಮಾಡು ರತ್ನಿ, ಕರ್ಕೊಬಂದ್ಬಿಟ್ಟು ಪಾತ್ರೆ ಪಗಡ ಏನಿದಾವು ಆಟ ಮಾಡ್ಕೊಂಡು ತುಂಬ್ಕೊಬಂದ್ಬಿಡಕ್ಕಾಯ್ತದೆ. ಫೋನ್ ಮಾಡಿ ಹೆಂಗನು ಸುಬ್ಬಣ್ಣ ಬರ್ತದೆ ಆಟ ಮಾಡ್ಕೊಂಡು ಅಂತ. ಇಲ್ಲಾಂದ್ರೆ ಅಲ್ಲೇ ಯಾರಿಗಾರ ಆಟ ಕೇಳಕ್ಕೆ ಕೇಳು, ತುಂಬ್ಕೊಬಂದು ತೋಟದ ಮನೇಲಿ ಇರಲಿ. ಉಂಕರವ ಇರಲಿ ಬಿಡವ, ತೋಟದ ಮನೇಲಿ ಇರಲಿ ಬಿಡು, ಅದು ಎಷ್ಟು ದಿವ್ಸ ಗಂಟೆ ಇರಲಿ.
ಅಯ್ಯೋ ಇರ್ಲಿ ಬಿಡು ರತ್ನಕ, ಇರ್ಲಿ ಬಿಡು. ಹಂಗಲ್ಲ ಕಣವ, ಅಯ್ಯೋ ಏನು ಮಾಡಕ್ಕೆ ಸುಮ್ಮನೆ ಮಗ ಅವ್ವ ಬೇಜಾರು ಮಾಡ್ಕತ್ತದೆ.
ಅಯ್ಯೋ ಅವ್ಳು ಮಾಡ್ಕೋಬೇಕು ಬೇಜಾರ. ಈಗ ಬಿದ್ದಿಲ್ವಾ ಹಳೆ ಹಟ್ಟಿನೂ ಬಿದ್ದದೆ, ನೀನು ಬ್ಯಾಡ ಹೊಲ್ತವಿರಕ್ಕೆ ಅವ್ಳು ಬೇಜಾರಾದ್ರೆ ಹಳೆ ಹಟ್ಟಿಲಿ ಇರಲಿ ಬಿಡು, ನಮ್ಮ ಹಳೆ ಹಟ್ಟಿಲೇ ಏನೂ ಇಲ್ಲ, ಅಲ್ಲಿ ಖಾಲಿ ಮನೆ ಬಿದ್ದದೆ, ಇರಲಿ ಬಿಡವ, ಹೊಲ್ತಾವು ಬೇಡ, ಹಳೆ ಹಟ್ಟಿಲೇ ಇರಲಿ ಬಿಡು. ಹ್ಞೂ ಉಂಕನ್ ರತ್ನಿ, ಹಳೆ ಹಟ್ಟಿಲೂ ಇಲ್ವಾ, ದೀಪಕ್ಕಿಸ್ಕೊಂಡು ಇರಲಿ ಬಿಡು.
ಉಂಕನಕ ಬರಕ್ಕೇಳು, ತೋಟ ತಾವು ಬೇಕಾದ್ರೆ ಇದ್ರೆ ಹೊಲ್ತವರ್ ಇರಲಿ, ಇಲ್ಲಾಂದ್ರೆ ಬೇಕಾದ್ರೆ ಹಳೆ ಇಟ್ಟಿತ್ತವ ಇರಲಿ ಬಿಡು. ಈಗೇನಂತೆ ಗೋವಿಂದ ಪಾವಿಂದರು ತಿರ್ಗವ ಒಯ್ತೀವಿ ಪಾಯ್ತೀವಿ ಅಂದ್ರೆ.
ಏ ಇಲ್ಲ ಇಲ್ಲ ಕತೆ, ಅವನು ಒಯ್ಕಿಲಕ್ಕನ ಜೊತೆ ಇರೋದೇ ಕತೆ, ಇನ್ನು ಒಯ್ತೀನಿ ಅನ್ನಕ್ಕಿಲ್ಲ. ಅವ್ನು ಹೋದ್ರು ಅವ್ರ ಅತ್ತೆ ಮನೆಗೆ ಹೋಯ್ತಾನೆ, ಅವರು ಅಲ್ಲಿ ಮನೆ ಆಸ್ತಿ ಎಲ್ಲ ಸಿಕ್ಕದೆ ಹೋದ್ರು ಅಲ್ಲಿಗೆ ಹೋಯ್ತಾನೆ ಹೊರ್ತು ಇನ್ನು ಹಳೆ ಮನೆ ಗಿಳೆ ಮನೆಗೆ ಹೋಗೋಕಿಲ್ಲ ಕತೆ. ಅವನು ಮನೆ ತಕ್ಕಂದಿಲ್ವವ, ಅದುವೇ ಬಿಡ್ಸ್ಕೊಂಡು ಬಾಡಿಗೆ ಕೊಟ್ಟವನೇ, ಹಂಗೆ ಬೇಕಾದ್ರೆ ಅಲ್ಲಿಗೆ ಹೋಯ್ತಾನಪ್ಪ. ಬರಕ್ಕೆ ಹೇಳು, ಫೋನ್ ಮಾಡಿ ಅದೇನು ಅತ್ತೆಗೆ ಫೋನ್ ಮಾಡು, ನಾನು ಮಾತಾಡ್ತೀನಿ.
ಅತ್ತೆ ಒಂದು ಮಾತು ಕೇಳ್ಬಿಡತ್ತೆ ತಡೀರಿ, ಬರಲಿ ಒಂಚೂರು ಮನೆ ಎತ್ತಗಂಟ ಆಮೇಲೆ ಬೇಕಾದ್ರೆ ಹೋಯ್ತದೆ. ಮನೆ ಯಾಕೋ ಎದುರ್ಕೆ ಕಣ್ಮವ ನನಗಂತೂ ಒಸಿ ಎದುರ್ಕಾಯ್ಕಿಲ್ಲ, ಹಂಗುವೆ ಬಾ ಹೋಗದ ಅಂತ ಕರ್ದೆ. ನೀವೇ ನಾಲ್ಕು ಜನ ಇದ್ದೀರಿ, ಅದ್ರ ಜೊತೆಗೆ ನಾನು ಬೇರೆ ಬಂದು ಕೂತ್ಕೊಳ್ಳೋಣ ಅಂತದೆ. ಹೆಂಗೋ ಖರ್ಚಿಗೆ ಪರ್ಕೆ ಕೋಳಿ ಪಾಳಿ ಅಂತ ಸಾಕಣದಲ್ಲ, ಹೆಂಗೋ ಆಯ್ತದೆ, ಖರ್ಚಿಗೆ ಏನು ತೊಂದರೆ ಇಲ್ಲ. ಒಟ್ಕೊಂದು ಆಸರೆ ಇಲ್ದಂಗೆ ಆಗದೀಗ ಅಷ್ಟೇ. ಒಕ್ಕಡೆ ಬಿರ್ಕ್ಬಿಟ್ಟು ಒಂದಿಷ್ಟ ಒಂದು ಒಂದು ಒಂದಿಷ್ಟು ಒಂದು ಮಾಡ್ದಷ್ಟು ಗೋಡೆನೂ ಬಿದ್ದೋಗದೆ. ರಾತ್ರಿ ಮನೆ ಕಂಡು ನೋಡಿದ್ರೆ ಆಕಾಶ ಕಾಣಂಗದೆ ಕಣ್ಮವ, ನನಗಂತೂ ನೋಡ್ಬಿಟ್ಟು ಎದ್ರಿಕೆನೇ ಆಗೋಯ್ತು. ಒಂದು ಸತ್ಯ ಸಬ್ರೆಯೋ ಏನಾರು ಬಂದ್ಬಿಟ್ರೆ ಏನು ಮಾಡೋದು?
ಬರ್ಲಿ ಬಿಡು ಮತ್ತೆ.
ಅತ್ತೆ ಒಂದು ಮಾತು ಕೇಳ್ಬಿಟ್ಟು ಆಮೇಲಿಂದ ಕರ್ಕ ಬರಕಾಯ್ತದೆ ಬಿಡಿ.
ಅವಳನ್ನ ಕೇಳಿ ಬೇಡ ಅಂತಳ. ಲೋ ಮಗ, ಫೋನ್ ಮಾಡಲ ಅತ್ತೆಗೆ. ಹಲೋ,
ಯಾರಪ್ಪ?
ನಾವು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡ್ತಾ ಇರೋದು.
ಗಂಗಮ್ಮವ್ರ?
ಹಾಂ, ಪೊಲೀಸ್ ಸ್ಟೇಷನಿಂದವ? ಯಾಕಪ್ಪ?
ಹೇಳಿ ನೀವು ಗಂಗಮ್ಮವ್ರ, ಯಾರು ನೀವು?
ಹಾಂ ಹ್ಞೂ, ಗಂಗಮ್ಮನೆ. ಅಣ್ಣ, ಏ ಅವ್ವ ಗಾಬರಿ ಆಯ್ತಾಳೆ. ಅಣ್ಣ, ಮಾತಾಡು ಸುಮ್ಮನೆ.
ಏ ಬರ್ಬೇಕಾಗಿತ್ತಲ್ಲ ನಿಮ್ಮ ಜೊತೆ ಮಾತಾಡೋಕ್ಕೆ.
ಅಯ್ಯೋ ಯಾಕಪ್ಪ, ಯಾಕೆ ಏನಾಯ್ತು? ಯಾ ಯಾ ಯಾರು ಅಂತ ಗೊತ್ತಾಯ್ತಲ್ವಲ್ಲ?
ಪೊಲೀಸ್ ಸ್ಟೇಷನಿಂದ ಯಾರು ಮಾಡೋರು? ಪೊಲೀಸ್ನವ್ರು ಮಾಡ್ತಾರೆ.
ಯಾರು ಹೇಳಿ?
ಏ ನಾನು ಕರತೆ ಸುಬ್ಬ.
ಅಯ್ಯೋ ಹೋಗ ಮಗ, ನಾನು ಗಾಬರಿ ಹಿಡ್ದೋದೆ ಕಣ್ ಮಗ. ಅಯ್ಯಪ್ಪ ಹೋಗತ್ತಾಗಿ. ಅಯ್ಯೋ ಶಿವನೇ ಹೋಗು ಅಂತ ಎತ್ತಾಗ್ತಂಗೆ ಆಯ್ತು ಕಂತ ಹೋಗಪ್ಪ. ನೀನು ಹಿಂಗ ಎದುರ್ಸೋದು? ಹ್ಞೂ ಚೆನ್ನಾಗಿದ್ಯಪ್ಪ?
ಕನತೆ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಅಯ್ಯೋ ನಂದು ಏನು ಚಂದವಪ್ಪ, ನಂದು ಏನು ಚಂದ. ನೀವು ಚೆನ್ನಾಗಿರ್ಬೇಕು ಕಣ್ರಪ್ಪ, ನೀವು ಚೆನ್ನಾಗಿರ್ಬೇಕು. ನಂದು ಏನು ಚಂದ.
ನಾಳೆ ಓದ್ಲಂತೆ ಬರ್ತೀವಿ, ಅಲ್ಲೇ ಆಟ ಪಾಠ ಸಿಕ್ಕವ?
ಯಾವ ಆಟ?
ಏ ಮಾಮೂಲಿ ಕನತೆ, ಇದು ಲಗೇಜ್ ಆಟಗಳು.
ಅಯ್ಯೋ ಲಗೇಜ್ ಆಟಗಳು ಏನಪ್ಪ ನಮ್ಮೂರಲ್ಲಿ ನಾಲ್ಕೈದಾಗವೆ, ಯಾಕಪ್ಪ?
ಏ ನೀನು ಅದೇನೋ ಗೋಡೆ ಉಂಟೋಗಿದ್ದದಂತಲ್ಲ, ಬಂದ್ಬಿಡು ನೀನು, ಇಲ್ಲೇ ಇರುವೆ.
ಅಯ್ಯೋ ಬೇಡ ಕಣ್ ಮಗನೇ, ಬೇಡ ಬೇಡ ಬೇಡ, ಸುಮ್ಕಿರು ಬೇಡ. ಅವರೇ ನಾಲ್ಕು ಜನ ಬಂದು ಕೂತವ್ರೆ, ನಾನು ಬೇರೆ ಬಂದು ಕೂತ್ಕೊಳ್ಳೋಣ ಕಂದ, ಬೇಡ ಸುಮ್ಮನಿರು.
ಏ ಒಂದು ಕೆಲಸ ಮಾಡತ್ತೆ ನೀನು, ನಮ್ಮ ಜೊತೆ ಇರೋಕ್ಕೆ ಬೇಜಾರು ಮಾಡ್ಕೊಂಡ್ರೆ ಇಲ್ಲ ತೋಟದ ಮನೇಲಿರು, ಇಲ್ಲ ಊರೊಳಗದಲ್ಲ ಹಳೆ ಹಟ್ಟಿ, ಹಳೆ ಹಟ್ಟಿ ಹಂಗಿಲ್ಲ ರೆಡಿ ಮಾಡ್ಸಿವಿ. ಬೇಕಾದ್ರೆ ನೀನು ಅಲ್ಲೇ ಇರ್ಬೋದು, ಏನಿಲ್ಲ. ಅಲ್ಲಿ ಬೇಕಾದ್ರೆ ಇರು, ಇಲ್ಲಾಂದರೆ ಇಲ್ಲೇ ಇರು, ತೋಟದಟ್ಟಿಲಿ ಎಲ್ಲರೂ ಇರುವೆ. ನಾಳೆಗೆ ಬರ್ತೀವಿ, ಅಷ್ಟೊತ್ತಿಗೆ ಬರ್ತೀವಿ, ರತ್ನಿ ಕರ್ಕೊ ಬರ್ತೀನಿ, ಅಲ್ಲೇ ಆಟ ಸಿಗ್ತದೆ ಅಲ್ವಾ?
ಅಯ್ಯೋ ಬೇಡ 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 ಸುಮ್ಮನಿರು ಮಗ, ನಾನು ಗ್ರಾಂಟ್ ಬರ್ ಬರ್ಸಿವ್ನಿಯಪ್ಪ, ಸುಮ್ಕಿರು. ಹ್ಞೂ ಬೇಡ ಕತೆಗೆ ಬಂದ್ಬಿಡ್ತದೆ ಇನ್ನೇನು ಒಂದು ತಿಂಗಳು ಎರಡು ತಿಂಗಳು.
ಮನೆಗಿನ ಕಟ್ಟಿದ್ಮೇಲೆ ಬೇಕಾದ್ರೆ ಹೋಗುವಂತೆ ಬಾ ಸುಮ್ಮನೆ ನೀನು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು, ಗೋಡೆ ಎಲ್ಲ ಬಿರ್ಬಿಟ್ಟಿದ್ದದಂತಲ್ಲ. ಏ ಸುಂಬಾತೆ ನೀನು, ನೀನು ತಲೆಗೆಡ್ಸ್ಕೊಬೇಡ ನೀನು.
ಅದಕ್ಕೆ ಏನಂತಪ್ಪ, ಅದಕ್ಕೆ ಅದಕ್ಕೇನಂತು?
ಏ ಅವ್ವ ಏನು ಬೇಡ ಅಂತದ, ಅವ್ವನುವೆ ಹಂಗೆ ಅಂತಕತೆ ಬಾ. ಬೇಕಾದ್ರೆ ತೋಟ ತಟ್ಟಿದಾರಿರು, ಇಲ್ಲಾಂದರೆ ಊರೊಳಗೆ ಹಳೆ ಹಟ್ಟಿ ಅದಲ್ಲ, ಅದನ್ನೆಲ್ಲ ರೆಡಿ ಮಾಡಿಸಿದವು ನೋಡ್ಬೇಕಾರೆ ಚೆನ್ನಾಗದೆ ಕತೆ ಬಾ.
ಅಯ್ಯೋ ಯಾವ ಚಂದ ಮಗನೇ, ಯಾವ ಚಂದ, ಸೂರ್ಯ ಇಲ್ದಂಗೆ ನಿಂತೀವಿ. ಸೂರ್ಯ ಇಲ್ಲ ನನಗೆ, ಒಂದು ನೆಲೆ ಇಲ್ಲ. ಹಣ ಮುಂಡೆ ಮಗ ನನ್ನ ಬಂಡ್ ಬಂಡು ಮಾತಾಡ್ಬಿಟ್ಟು ಕರ್ಕ ಬಂದ್ಬಿಟ್ಟು ನನ್ನ ನೀರಲ್ಲಿ ಕೈಯ ಕೊಟ್ಬಿಟ್ಟು.
ಏ ಸುಮ್ಮನಿರತ್ತೆ. ಏ ನಾವೆಲ್ಲ ಇರ್ಬೇಕಾದ್ರೆ ನೀನು ಯಾಕೆ ತೊಂದರೆ ತಕಂತಿ? ಒಂದು ಮಾತು ಹೇಳ್ಬೇಕು ನೀನು ಹಿಂಗೆ ಆಗದೆ ಅಂತ. ನೀನೇ ಒಳ್ಳೆ ಜನ ಮನ ಹೋಗ್ದಂಗೆ ಆಡ್ತೀಯಪ್ಪ. ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ, ನಾವಿಲ್ವಾ? ನಾಳೆಗೆ ಕೋತ್ಲಂತೆ ಬರ್ತೀವಿ, ಏನೋ ಮುಟ್ಟೆ ಗಿಟ್ಟೆ ಕಟ್ ಮಾಡ್ಗು ಬಾ. ಊರೊಳಗು ಮನೇಲೆ ಇರುವೆ, ಇಲ್ಲಾಂದ್ರೆ ಹೊಲ್ತವಿದ್ದೀಯೋ ಎಲ್ಲಿದ್ದೀ?
ಅಯ್ಯೋ ಎಲ್ಲಾದ್ರೂ ಆಯ್ತದ ಕಣಪ್ಪ, ಎಲ್ಲಾದ್ರೇನು?
ಓ ಹೆಂಗಾರು ಎಲ್ಲಿ ನೋಡೋದಪ್ಪ, ಎಲ್ಲಿದ್ದಿ ನೋಡು, ಯತ್ನೆ ಮಾಡು, ಊರೊಳಗಿದ್ದೀಯೋ ಇಲ್ಲ ತೋಟದ ಮನೇಲಿ ಇದ್ದೀಯೋ ಹೆಂಗೆ ಅಂದ್ಬಿಟ್ಟು.
ನನಗೇನೋ ಬೇಡ ಅನ್ನಿಸ್ತದೆ ಕಣಪ್ಪ, ನೀನೇ ನಿಂಗೆ ಹಿಂಸೆ ಮಾಡಿ ಮಗ, ಸುಮ್ಮನಿರು ಬೇಡ ಪಾಪ, ನನ್ನಿಂದ ನಿಮ್ಗೆ ತೊಂದರೆ ಆಗೋದು ಬೇಡ, ನೀವು ಚೆನ್ನಾಗಿರ್ರಪ್ಪ.
ಏ ಬಾ ಮಗ ನೀನು. ಏ ಅದೇನಾಗ ಆಡೋದು ನೀನು, ಯಾಕೆ ಕರ್ದಾರಂತ ಅರ್ಥ ಮಾಡ್ಕೋಬೇಕು. ಬರೀ ನಿಂದು ಇದೇ ಆಗೋಯ್ತಲ್ಲ ನಿಂದು. ಅಪ್ಪ ಅಪ್ಪ ಮಾತಾಡ್ತಾ ಇರೋದು, ಬಾ ಅಂತ ಬಾ.
ಹ್ಞೂ ಸರಿ ಕಣಪ್ಪ, ಎಷ್ಟೊತ್ತಿಗೆ ಬಂದಿರಪ್ಪ?
ಬತ್ತೀವಿ ಒಂದು ಎಂಟು ಗಂಟೆ ಹೊತ್ತು ಕಾಲ್ಗೆ.
ಹ್ಞೂ ಆಯಿತು, ಕೋಳಿ ಸಾರು ಮಾಡಿರ್ತೀನಿ ಬಾ. ಬಾಣೆ ಅಂದ್ರೆ ಇಷ್ಟ ನಿನಗೆ.
ಬೇಡ ಬೇಡ ಬೇಡ, ಇವತ್ತು ರಾತ್ರಿ ಆರ್ ಸಿ ಬಿ ಗೆಲ್ತಲ್ಲ ಅಂದ್ಬಿಟ್ಟು ಐದು ಕೆ ಜಿ ಮಟನ್ ತಗೊಂಡಿದ್ದೆ, ಅದ್ರಲ್ಲಿ ಮಾಡಿದ ಅಚ್ಚುಕಟ್ಟಾಗಿ ಉಂಡ್ವಿ ಕತೆ. ನಮಗೇನು ಬಾಣೆಸ್ರು ಗಿಣ್ಣೆಸ್ರು ಏನು ಬೇಡ, ಆ, ಬಾ, ಆ, ಬಂದು ನೆಮ್ಮದಿಯಾಗಿರು ನೀನು. ಸಾಯಗಂಟವ ಯಾಕೆ ತಲೆ ಕೆಡ್ಸ್ಕೊಂಡು? ಏನು ಬೇರೆಯವ್ರಿಗೆ ಹೋಗಿದ್ದೀನಿ ನಿಮ್ಮ ಅಪ್ಪಂದಲ್ವಾ? ಏನು ಬೇರೆಯವ್ರ ಮನೆಗೆ ಹೋಗೋರಂಗೆ ಆಡ್ತೀಯಲ್ಲ?
ಯಾವ ಸಿ ಬಿ ಅಪ್ಪ ಅದೇನು ಅಂದಲ್ಲ?
R C B R C B cricket cricket.
ಅಯ್ಯೋ, ಯಾವ ಕ್ರಿಕೆಟ್ನು ಕಾಣೆ, ಏನು ಕಾಣೆ ಕಣಪ್ಪ, ಯಾವುದು ಕಾಣೆ. ಅಯ್ಯೋ ಹೋಗ್ ಮಗ ತಾಗೆ. ಹಾಂ, ಅಯ್ಯೋ ನನಗೆ ಯಾಕೋ ಭಾಳ ಬೇಜಾರು ಕನ್ಸುಬ್ಬ, ಭಾಳ ಬೇಜಾರು. ಕೊಟ್ಟೆನ್ ಕುಲ್ಕೋರ್ಗು ಅಂತ ನಮ್ದು ಏನಿದಪ್ಪ ಅಲ್ಲಿ? ಏನೋ ಚೆನ್ನಾಗಿದ್ದಾಗ ಅಚ್ಚುಕಟ್ಟಾಗಿದ್ದಾಗ ಬರಬೇಕು, ಅಂಬ್ಲಿಯೋ ಗಂಜಿ ಅಪ್ಪನ ಮನೆ ಕುಡ್ಕೋಬೇಕು, ಕಡ್ದು ಬರಬೇಕು. ಕಷ್ಟದಲ್ಲಿ ಯಾವತ್ತೂ ಅಪ್ಪನ ಮನೆಗೆ ಹೋಗ್ಬಾರ್ದು ಕಣ್ ಮಗನೇ. ಹಂಗೆ ಹೋಗೋದಿದ್ರೆ ನಾನು ಯಾಕೆ ಯಾಕೆ ನಾನು ಇಷ್ಟು ದಿವಸ ವನವಾಸ ಹತ್ಬೇಕಾಗಿತ್ತು? ನನ್ನ ಮಾತು ಕೇಳಪ್ಪ, ಬೇಡ ಕಣ್ ಸುಬ್ಬ, ಬೇಡ.
ಏನು ಎಲ್ಲರ್ಕಿಂತ ದೊಡ್ಡೋಳ ನೀನು? ಹೇಳ್ತಾರ ನೀನು ಅರ್ಥನೇ ಮಾಡ್ಕೊಳಕಿಲ್ಲ ನೀನು. ಅದಕ್ಕೆ ಹಂಗೆ ಆ, ನೀನು ಸರಿ ಕಂಡ್ಬಿಡು. ಅದೇ ನಾಳೆಗೆ ನೀನು ಸುಮ್ಮನೆ ಆದರೆ ನೀನು ಕಟ್ ಮಡ್ಗು ಮುಟ್ಟೆಗೆ ಪತ್ರೆ ಗಿತ್ರೆಯ, ಇಲ್ಲ ಅಂದರೆ ನಾವೇ ಬಂದು ಕಟ್ತೀವಿ, ಸರಿಯಾ? ಸುಮ್ಮನೆ ನೀನು ಈ ಬರೋದ್ ಕಲಿ, ನೀನು ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲೇನಾರ ಮನೆಗೇನೆ ಊದ್ಕೊಬಿಟ್ರೆ ಏನು ಮಾಡಿ? ಮನೆಗೆ ಕಸಿಕೊಬಿಟ್ಟು ತಲೆ ಮೇಕೋ ಗಿಲಿ ಮೇಕ ಬಿದ್ದು ಸತ್ತೋದಿಯಾ? ಸುಮ್ಮ ಬಾ ಕಡ್ದು ನೀನು ಇಲ್ಲೇ ಆರಾಮಾಗಿರುವೆ ಬಾ. ಇಲ್ಲಾಂದ್ರೆ ಹೇಳು, ಇಲ್ಲೇ ಬಂದಿರ್ತೀನಿ, ನಮ್ಮ ಜೊತೆ ಇರು. ಏನಂತೆ, ಏನು ಉಣ್ಬಾರ್ದು ಅನ್ಕೊಂಡೋದಿಯಾ?
ಎಷ್ಟು ದಿವಸ ಅಂತ ಇರಕ್ಕಾದದ್ ಕಂದ, ಎಷ್ಟು ದಿವಸ ಅಂತ ಇರಕ್ಕಾದದು?
ಈ ಎಷ್ಟು ದಿವಸ ಇರಕಂಟಿರು? ಸತ್ ಮೇಲೆ ವಾಪ ಮಾಡ್ತೀವಿ ಅದಕ್ಕೆ. ಬಾ ನೀನು ಸುಮ್ಮನೆ ಇದ್ರೆ ನಮ್ಮ ಜೊತೆ ಇರು, ಇಲ್ವಾ ತೋಟದ ಮನೇಲೋ ಊರೊಳಗು ಮನೇಲೋ ಮನೆಗಳವೆ ಇರ್ಬಾ ನೀನು. ಏನು ಕಂಡರ್ಕ್ ಹೋಗಿರೋ ನಂಗೆ ಹೋಗಿರೋಳಂಗೆ ಆಡ್ತೀಯಲ್ಲ ನೀನು ನಿಮ್ಮ ಅಪ್ಪನ ಮನೆಗೆ. ಗೊತ್ತಲಂತೆ ಬರ್ತೀವಿ, ರೆಡಿ ಆಗತ್ತೆ.
ಹ್ಞೂ ಆಯಿತು ಕಣಪ್ಪ, ಆಯಿತು. ಎಷ್ಟು ಹೇಳಿದ್ರು ಕೇಳೋಲೇ ಇಲ್ಲ. ಹ್ಞೂ, ಇನ್ನೇನು ಮಾಡಾನೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.